ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome back to my YouTube channel Vayuputra truck vlogs. So ಹೊಸ ಹೊಸ ವಿಡಿಯೋದೊಂದಿಗೆ ನಿಮಗೆಲ್ಲ ಸ್ವಾಗತಿಸುತ್ತಾ ನಮ್ಮ ವಿಡಿಯೋನ ಪಯಣನ ಆ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ನಾವಿವಾಗ ಎಲ್ಲಿದ್ದೀವಪ್ಪ ಅಂದರೆ ಬಿಜಾಪುರ್, ಬಿಜಾಪುರಲ್ಲಿದ್ದೀವಿ. ಸೊ ಬಿಜಾಪುರಿಂದ ಯಾಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ, ಫೋನು ಸ್ವಿಚ್ ಆಫ್ ಆಗೋಯ್ತು. ಐಫೋನು ಐಫೋನಲ್ಲಿ ವಿಡಿಯೋ ಮಾಡೋಕ್ಕಾಯ್ತಿರಲಿಲ್ಲ, ಚಾರ್ಜರ್ ಕೂಡ ತಂದಿರಲಿಲ್ಲ, ಮನೇಲಿ ಬಿಟ್ಟು ಬಂದ್ಬಿಟ್ಟಿದ್ದೆ ಚಾರ್ಜರ್ನ. ಸೊ ಹಾಗಾಗಿ ಎರಡು ವಿಡಿಯೋಗಳು ಹೊಂಟೋಯ್ತು, ಸುಮ್ಮನೆ ಲಾಸ್ ಆಯಿತು, ಎರಡು ಟ್ರಿಪ್ಪಿನ ವೀಡಿಯೋ. ಸೊ ಒಂದು ಎಲ್ಲಿಗೆ ಅಂದರೆ ಬೆಂಗಳೂರಿಂದ ಹೈದ್ರಾಬಾದ್ ಹೋಗಿ, ಹೈದ್ರಾಬಾದಿಂದ ಸಾಗರ ಹೋಗಿ, ಮತ್ತೆ ಇವಾಗ ಸಾಗರದಿಂದ ಲೋಡ್ ಮಾಡಿಕೊಂಡು ಸೊಲ್ಲಾಪುರಕ್ಕೆ ಹೋಗ್ತಾ ಇದ್ದೆ. ಸೊ ಆ ಗ್ಯಾಪಲ್ಲಿ ಯೋಚನೆ ಮಾಡಿ ಮಾಡಿ ಸಾಕಾಗಿ ಒಂದು ಚಾರ್ಜರ್ ತೊಗೊಂಬಿಡೋಣ ಅಡಿಷ್ನಲ್ಲು ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಕೋಲಾರ, ಬಿಜಾಪುರ ಹತ್ರ ಕೋಲಾರ ಅಂತ ಏನು ಈರುಳ್ಳಿ ತುಂಬಿದ್ವಲ್ಲ ಆ ಊರಿಗೆ ಬಂದು ಅಲ್ಲೇ ಒಂದು ಚಾರ್ಜರ್ ತೊಗೊಂಡೆ. ಅದರಿಂದ ಹಿಂದೆ ಬಾಗಲಕೋಟೆಯಲ್ಲಿ ತೊಗೊಂಡಿದ್ದು ನಾನು ಚಾರ್ಜರ್ನ. ಸೊ ತಗೊಂಡು ಇವಾಗ ಚಾರ್ಜ್ ಹಾಕಿ ಆನ್ ಮಾಡಿದೆ. ಫೈನಲಿ ಫೋನೆಲ್ಲ ಆನ್ ಆಯಿತು. ಅದರಿಂದ ವೀಡಿಯೋ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಇಲ್ಲಿಂದ. ಸೊ ಭತ್ತ ಹಂಗೆ ಊಟ ಕೂಡ ಕಟ್ಟಿಸ್ಕೊಬಂದೆ. ಊಟ ಮಾಡಬೇಕು ಗುರು, ಹೊಟ್ಟೆ ತುಂಬ ಶೀತ ಇದೆ ನೋಡಿ. ಈ ಡಮ್ಮಿ ಚಾರ್ಜರ್ ತೊಗೊಂಡಿದ್ದೀನಿ. ನನಗೆ ಭಯ ಏನಂದರೆ ಬ್ಯಾಟ್ರಿಗಳೆಲ್ಲ ಡೆಡ್ ಆಗೋಯ್ತದೆ ಅನ್ನೋದೊಂದು ಭಯ. ಸೊ ಹಾಗಾಗಿ ಹಾಕಿರಲಿಲ್ಲ ಇಷ್ಟು ದಿನ. ಫೈನಲಿ ತಗೊಂಡು ಚಾರ್ಜ್ ಕೂಡ ಹಾಕ್ಬಿಟ್ಟೆ. ಇವಾಗೆಲ್ಲ ಸೀಟ್ ಆಗಿಬಿಟ್ಟವ್ರೆ ನೋಡಿ. ನಮ್ಮ ಫೋನಿಗೆ ಮಾತ್ರ ನಾನು ಎಂಡ್ ಎಂಡಿಂಗಲ್ಲಿ ತಗೊಂಡ್ರು ಕೂಡ ಸೊ ಈ ಥರ ಕೊಟ್ಬಿಟ್ರು. ಸೊ ಹಾಗಾಗಿ ವಿಡಿಯೋಗಳು ಬಂದಿರಲಿಲ್ಲ, ವ್ಲಾಗ್ಸು ಇವಾಗಿಂದ ಬರ್ತವೆ. ಸೊ ಸ್ಟಾಪ್ ಮಾಡಿದೆ, ಒಂದು ಎರಡು ಟ್ರಿಪ್ಪಿನ ಲಾಸ್ ಆಯಿತು ಅನ್ನೋದು ಒಂದೇ ಬೇಜಾರು. ಬನ್ನಿ ಇನ್ನು ಮುಂದಕ್ಕೆ ಸೊಲ್ಲಾಪುರ ಬಾರ್ಡ್ರದ್ದು ದೊಡ್ಡ ದೊಡ್ಡ ಕತೆಗಳಿದ್ದಾವೆ, ತುಂಬ ದಿನ ಆಗಿದೆ ಅದ್ರಲ್ಲಿ ಕೆಲವು ಹೋಗಿ. ಇವತ್ತು ಹೋಗ್ತಾಯಿದ್ವಿ, ನೋಡೋಣ ಯಾವ ಥರ ಇರುತ್ತೆ ಏನು ಅಂತ ಹೇಳ್ಬಿಟ್ಟು. ತುಂಬ ದಿನಗಳ ಬಳಿಕ ಸೊಲ್ಲಾಪುರ ಬಾರ್ಡ್ರ್ ಕಡೆ ಪಯಣ ನಮ್ಮದು. ಕೂಡ ಏಳು ಬಂದಿದೆ ನೋಡ್ಬೋದು ಇಲ್ಲಿ ಡಿಸ್ಪ್ಲೇ ಮೇಲೆ, ಸೆವೆನ್ ಪಾಯಿಂಟ್ ಜೀರೋ. ಸೊ ಒಳ್ಳೆ ಮೈಲೇಜ್ ಕೂಡ ಬಂದಿದೆ. ಆಕ್ಚುಲಿ ನಾವಿವತ್ತು ಸೊಲ್ಲಾಪುರ ಬಾರ್ಡ್ರ್ ಕಡೆಯಿಂದ ಹೋಗ್ತೀವಪ್ಪ. ಬಾರ್ಡ್ರ್ ಮೇಲೆ ಹೋಯ್ತಿರೋ ಕಾರಣದಿಂದನೇ ವಿಡಿಯೋ ಮಾಡ್ತಾ ಇರೋದು. ಯಾಕಪ್ಪ ಅಂದ್ರೆ ನಾನು ಇದು ಮೂರನೇ ಟೈಮು ಹೋಗ್ತಾ ಇರೋದು ಅನ್ಸುತ್ತೆ ಮೇ ಬಿ. ನಾನು ಟಾಟಾ ಗಾಡಿ ಸ್ಟಾರ್ಟಿಂಗಲ್ಲಿ ತಂದಾಗ ಮಾವಿನಕಾಯಿ ತುಂಬ್ಕೊಂಡು ಔರಂಗಾಬಾದಿಗೆ ಹೋಗಿದ್ದು ಫಸ್ಟ್ನೇ ಟ್ರಿಪ್ಪು. ಬಟ್ ಅದು ಟಾಟಾ ಮೇಲೆ ಹೋಗಿರಲಿಲ್ಲ, ನಾವು ಬೇರೆ ರೋಡಿಂದ ಹೋಗಿದ್ದು. ಸೊ ಇದು ಮೂರನೇ ಟ್ರಿಪ್ಪು ಮೇ ಬಿ. ಒಂದ್ಸತಿ ಕಾಕಿನಾಡದಿಂದ ಬಂದಾಗೂ ನಾವು ಅದೇ ಬಾರ್ಡ್ರಿಂದಾನೇ ಬಂದಿದ್ದಿದ್ದು, ಬಂದ್ ಬಂದಿದ್ದಿದ್ದಷ್ಟೇ, ಹೋಗಿರ್ಲಿಲ್ಲ. ಸೊ ಇದು ಇವಾಗ ಹೋಗ್ತಾ ಇರೋದು ಮೂರನೇ ಟ್ರಿಪ್ಪು ಸೊಲ್ಲಾಪುರ್ ಬಾರ್ಡ್ರ್ ಕಡೆಗೆ. ಬನ್ನಿ, ನಮ್ಮ ಜರ್ನಿ ಎಲ್ಲ ಹೆಂಗಿರುತ್ತೆ ನೋಡೋಣ.
ಮುಂದೆ ಹೋಗ್ತಾ ಹೋಗ್ತಾ ಏನೇನಾಗುತ್ತೆ, ಬಾರ್ಡ್ರೆಲ್ಲ ಹೆಂಗೆ ಪಾಸ್ ಮಾಡ್ತೀವಿ ಎಲ್ಲ ನೋಡೋಣ ಬನ್ನಿ. ಎಲ್ಲ ಗಾಡಿಗಳು ಆಲ್ಮೋಸ್ಟ್ ನೋಡಿ ಎಲ್ಲ ಆರಾಮಾಗಿ ಬಾರ್ಡ್ರ್ ಪಾಸ್ ಮಾಡ್ಕೊ ಬಂದು ಸೈಡ್ಗೆ ಹಾಕಿ ರೆಸ್ಟ್ ಮಾಡ್ತಾ ಇದ್ದಾರೆ. ಊಟ, ಈ ಉಪಚಾರ, ತಿಂಡಿ. ಇವರೆಲ್ಲ ಬಾರ್ಡ್ರ್ ಕಡೆಗೆ ಹೋಗೋರು, ನಾವು ಕೂಡ ಬಾರ್ಡ್ರ್ ಕಡೆಗೆ ಹೋಗ್ತಾ ಇದ್ದೀವಿ. ಇವರು ಎಲ್ಲ ಇಲ್ಲೇ ಸ್ವಲ್ಪ ಎಲ್ಲ ರೆಡಿ ಮಾಡ್ಕೊಂಡು ಅಲ್ಲಿ ಹೋದ್ರೆ ತಲೆನೋವು ಗುರು, ಕಿರಿಕಿರಿ ಜಾಸ್ತಿ ಬಾರ್ಡ್ರ್ಗಳಲ್ಲಿ ಅಷ್ಟೇ. ಇವಾಗ ಈ ಬಾರ್ಡ್ರ್ ಮಹಾರಾಷ್ಟ್ರ ಬಾರ್ಡ್ರಲ್ಲಿ ಹೆವಿ ಕಿರಿಕಿರಿ ಐತೆ. ಈ ಸೋಲಾಪುರ್ ಬಾರ್ಡ್ರ್ ಅಂತೂ ತಲೆನೋವು. ಇವಾಗ ಬೇರೆ ಕೊಲ್ಹಾಪುರ್ ಬಾರ್ಡ್ರ್ ಓಪನ್ ಆಗೈತೆ ಅಂತ ಹೇಳ್ತಾ ಇದ್ದಾರೆ. ನನ್ಗಂತೂ ಕನ್ಫರ್ಮ್ ಇಲ್ಲ, ನನ್ಗೆ ಎಲ್ಲಿವರೆಗೂ ಕನ್ಫರ್ಮ್ ಆಗಲ್ಲ. ನಮ್ಮ ಗಾಡಿಗಳಲ್ಲಿ ಹೋಗಿ ಆ, ನಮ್ಮ ಡ್ರೈವರ್ಗಳಾಗ್ಲಿ ನಾನಾರಾಗ್ಲಿ ಸೊ ಆ ಕಡೆಯಿಂದ ಕನ್ಫರ್ಮ್ ಆದ್ರೆ ಮಾತ್ರ ಆ, ಗೊತ್ತಾಗುತ್ತೆ. ಈ ಸುಮಾರು ವಿಡಿಯೋಗಳಲ್ಲೆಲ್ಲ ಸುಳ್ಳು ಅಂತಾರೆ, ಸುಮಾರು ಜನಕ್ಕೆ ಕೇಳಿದ್ರೆ ನಿಜ ಅಂತಾರೆ. ಸೊ ಈ ಸುಳ್ಳು ನಿಜಗಳ ನಡುವೆ ನಾನು ಸಿಗಾಕೊಂಡ್ಬಿಟ್ಟಿದ್ದೀನಿ, ಸತ್ಯ ಏನು ಅಂತ ಗೊತ್ತಾಯ್ತಾ ಇಲ್ಲ. ನೋಡೋಣ, ಕಾದಿ ಗೊತ್ತಾಗುತ್ತೆ. ಶಿವಮೊಗ್ಗ ಕಡೆ ಅಂತೂ ಸಿಕ್ಕಾಪಟ್ಟೆ ಮಳೆ ಊರು. ಆಲ್ಮೋಸ್ಟು ನನ್ ಬಾಗಲಕೋಟೆ ಬರೋವರೆಗೂ ಮಳೆನೇ, ಬಾಗಲಕೋಟೆಯಿಂದ ಈ ಕಡೆಗೆ ಮಳೆ ಇಲ್ಲ ಅಷ್ಟೇ. ಸೊ Container ಗಾಡಿನ ಆ, ತುಂಬಾ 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 ಯೂಸ್ಫುಲ್ ಅಂದ್ರೆ ಮಳೆಗಾಲದಲ್ಲಿ. ಸೊ ಅದಕ್ಕೆ ನಮ್ ಗ್ಯಾಂಗಲ್ಲಿ ಒಂದು Container ಗಾಡಿ ಇರ್ಲಿ ಅಂತಾನೆ Container ಗಾಡಿ ಎತ್ತಿದಷ್ಟೇ. ಸೊ ನೋಡಿ ಇವಾಗ ಯೂಸ್ ಆಯ್ತಿದೆ. ಆಕ್ಚುಲಿ ಏನ್ ಎರಡ್ ಸತಿ ಬಂದಿದ್ದೀನಿ, ಎರಡ್ ಸತಿ ಕೂಡ ಓಪನ್ ಗಾಡಿಲೇನೆ ಬಂದಿದ್ದಿದ್ದು. Containerನ ಪ್ರಪ್ರಥಮ ಬಾರಿಗೆ ನಂದು ಇಡೀ ಡ್ರೈವಿಂಗು ಹಿಸ್ಟ್ರಿಲೇನೆ ಬಾರ್ಡ್ರಲ್ಲಿ, ಇವಾಗ ಸೊಲ್ಲಾಪುರ್ ಬಾರ್ಡ್ರಲ್ಲಿ Containerನ ನಿಲ್ಲಿಸಿ ಯಾವ ಥರ ಪಾಸ್ ಮಾಡೋದು ಅಂತಾನೆ ಗೊತ್ತಿಲ್ಲ. ಕಾಟ ಮೇಲೆ ಹೊಡಿತಾ ಇರೋದೇ ಫಸ್ಟ್ ಟೈಮ್ ನಾನು. ಸೊ ಬೇರೆ ಬಾರ್ಡ್ರ್ಗಳಲ್ಲೆಲ್ಲ ಗೊತ್ತಲ್ಲ, ಮಾಮೂಲು ಕೊಟ್ಬಿಟ್ಟು ನಿಲ್ಸ್ಬಿಟ್ಟು ಹೋಯ್ತಾ ಇರ್ತೀವಿ. ಬಟ್ ಕಾಟ ಮೇಲೆ ನಾನು ಗಾಡಿ ತೊಗೊಂಡೋಗ್ತಾ ಇರೋದು ಬಾರ್ಡ್ರ್ ಪಾಸ್ ಮಾಡೋಕ್ಕೆ ಇದೇ ಫಸ್ಟ್ ಟೈಮು Container ಗಾಡಿ ತೊಗೊಂಡೋಗ್ತಾ ಇರೋದು ನಾನು. ಯಾವ ಥರ ಇರುತ್ತೆ ಏನು ಅಂತ ಗೊತ್ತೇ ಇಲ್ಲ, ಹೋಗಾದ್ಮೇಲೆ ಗೊತ್ತಾಗೋದು ಯಾವ ಥರ ಇರುತ್ತೆ ಅಂತ. ಇವ್ರು ಯಾರು ವೀಡಿಯೋ ಮಾಡ್ಕೊಂಡು ಕೂತವ್ರೆ. ಆ, ನೋಡೋಣ ಕಾದಿ ಯಾವ ಥರ ಏನು ಎಕ್ಸ್ಪೀರಿಯನ್ಸ್ ನೋಡ್ಕೊಂಬಿಡೋಣ. Containerನ ಇವಾಗ ನಮಗೆ ಹೈಟು ಹೈಟ್ ವೈಸ್ ಎಲ್ಲ ಅಲ್ಲಿ ಇಕ್ಕಿರ್ತಾರೆ. ಸೊ ಹೈಟು ಮತ್ತು ವೆಯ್ಟು ಎರಡೂ ಚೆಕ್ ಮಾಡ್ತಾರೆ, ಡಾಕ್ಯುಮೆಂಟ್ಸ್ ಕೂಡ. ನೋಡೋಣ ಅಲ್ಲಿ ಹೋಗಾದ್ಮೇಲೆ ಯಾವ ಥರ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ಮಾಡಬೇಡ ಅವತ್ತು. ಬನ್ನಿ. ಎಲ್ಲ ಗಾಡಿಗಳೂ ಆಲ್ಮೋಸ್ಟ್ ಎಲ್ಲ ಗಾಡಿಗಳನ್ನು ಪಾಸಿಂಗ್ ಲೋಡೇ ಹೋಯ್ತಾ ಇರೋದು ಇಲ್ಲಿ. ಓವರ್ ಲೋಡ್ ಹಾಕಂಗಿಲ್ಲ, ಆಗಬಹುದು. ಯಾರು ಅಂದರೆ ಸೋಲಾಪುರ್ ಮತ್ತು ಬಿಜಾಪುರ ಅವರು ಓವರ್ಲೋಡ್ ಹಾಕ್ತಾರೆ. ಅದು ಯಾವ ಥರ ಏನು ಅಂತ ಹೇಳ್ಬಿಟ್ಟು ಸಮಯ ಸಂದರ್ಭ ಬಂದಾಗ ಹೇಳ್ತೀನಿ. ಸೊ ಸುಮಾರು ಜನ ಗೊತ್ತಿರುತ್ತೆ ಅದು ಯಾವ ಥರ ಅಂತ, ಗೊತ್ತಿಲ್ದಿರೋರ್ಗೆ ಹೇಳ್ತೀನಿ, ಅದಕ್ಕೆ ಒಂದು ವ್ಲಾಗ್ ಮಾಡ್ತೀನಿ. ಯಾಕೆಂದರೆ ಏನಾರ ಹೇಳ್ಬೇಕು ಮುಂಚೆ ಕ್ಲಾರಿಫಿಕೇಶನ್ ಇರ್ಬೇಕು ಅದ್ರ ಬಗ್ಗೆ. ಸೊ ನನಗೆ ಅಷ್ಟು ಕ್ಲಾರಿಫಿಕೇಶನ್ ಇಲ್ಲ, ನೈಂಟಿ ಪರ್ಸೆಂಟ್ ಗೊತ್ತು, ಇನ್ನೊಂದು ಟೆನ್ ಪರ್ಸೆಂಟು ಕ್ಲಾರಿಫಿಕೇಶನ್ ತಗೊಂಡು ಕ್ಲಿಯರ್ ಮಾಡ್ತೀನಿ. ಅದಕ್ಕೋಸ್ಕರ ನೋಡೋಣ, ಮುಂದಿನ ವ್ಲಾಗ್ಗಳಲ್ಲಿ ಬರುತ್ತೆ.
ಎಲ್ಲ ಕರ್ನಾಟಕ ಬಂಕ್ಗಳು. ಸೊ ಬಂಕ್ಗಳಲ್ಲೂ ಗೊತ್ತಲ್ಲ, ಇವಾಗ ಬಾರ್ಡ್ರಿಂದ ಇತ್ತಾಗ ಬರ್ತಾವೆ ಗಾಡಿಗಳು ಅಂದರೆ ಅಲ್ಲಿಂದ ಇಲ್ಲಿಗೆ ಬಂದೇ ಹಾಸ್ಕೊಳ್ಳೋದು. ಅಕಸ್ಮಾತ್ ಸೊಲ್ಲಾಪುರದಲ್ಲಿ ಏನಾದ್ರು ಡೀಸೆಲ್ ಖಾಲಿಯಾಗಿ ನಿಂತಿದ್ರು ಕೂಡ ಸೊಲ್ಲಾಪುರದಿಂದ ಕರ್ನಾಟಕ ಬಾರ್ಡ್ರಿಗೆ ಬರೋ ಅಷ್ಟು ಮಾತ್ರ ಡೀಸೆಲ್ ಹಾಸ್ಕೊಂಡು ಆಮೇಲೆ ಇಲ್ಲಿ ಬಂದಮೇಲೆ ಗಾಡಿಗಳು ಸುಮಾರು ನೈಂಟಿ ನೈನ್ ಪರ್ಸೆಂಟ್ ಗಾಡಿಗಳು ಫುಲ್ ಟ್ಯಾಂಕ್ ಮಾಡಿಸ್ಕೊಂತಾವೆ ಹೊರಗಡೆ ಗಾಡಿಗಳು ಇಲ್ಲಿ ಬಂದು. ಕರ್ನಾಟಕದಲ್ಲಿ ಕಂಪೇರ್ ಮಾಡಿದ್ರೆ ಡೀಸೆಲ್ ರೇಟ್ ಕಮ್ಮಿ ಇದೆ ಗುರು, ಅದಕ್ಕೋಸ್ಕರ ನಮಗೆ ಇದು ಜಾಸ್ತಿನೇ ಆಯಿತು. ಯಾಕಪ್ಪ ಅಂದರೆ ನೋಡಿ, ಲಾಸ್ಟ್ ಮಂತ್ ಎಲ್ಲ ಏಯ್ಟಿ ಫೈವು ಏಯ್ಟಿ ಫೋರು ಆ ಥರ ರೇಟಲ್ಲಿ ಕೊಟ್ಬಿಟ್ಟು ಸಡನ್ನಾಗಿ ಏಯ್ಟಿ ನೈನು ನೈಂಟಿವರೆಗೂ ತಗೊಂಬಂದ್ಬಿಟ್ರು. ಅದೇ ಹೆವಿ ಹಿಂಸೆ. ಬಾರ್ಡ್ರ್ ಹತ್ರ ಹತ್ರ ಬಂದ್ಬಿಟ್ಟಿದ್ದೀವಿ ಆಲ್ಮೋಸ್ಟು. ಪಾಸ್ ಮಾಡೋಕ್ಕೆ ಅಮೌಂಟ್ ಬೇಕು. ಆ್ಯಕ್ಚುಲಿ ನನ್ನ ಪರ್ಸಲ್ಲಿ ಎಷ್ಟಿದೆ ಗೊತ್ತಾ ಅಮೌಂಟು? ಹಂಡ್ರೆಡ್ಡು, ಟೂ ಹಂಡ್ರೆಡು, ಇನ್ನೂರ ಮೂವತ್ತು ರೂಪಾಯಿನೋ ನಲ್ವತ್ತು ರೂಪಾಯಿ ಇರ್ಬೇಕು ಚಿಲ್ಲರೆ. ಇನ್ನೂರ ನಲ್ವತ್ತು ರೂಪಾಯಿ ಇದೆ. ಆ ಇನ್ನೂರ ನಲ್ವತ್ತು ರೂಪಾಯಲ್ಲಿ ಬಾರ್ಡ್ರ್ ಪಾಸ್ ಮಾಡಬಹುದಾ ಅನ್ನೋದೇ ಡೌಟ್ ಇರೋದು. ಸೊ ನೋಡೋಣ. ಬಾರ್ಡ್ರಲ್ಲಿ ಕಾಟಾ ಮೇಲೆ ಹೋದರೆ ತೊಂಬತ್ತು ರೂಪಾಯಿ, ತೊಂಬ ಎಂಬತ್ನಾಲ್ಕು ರೂಪಾಯಿನೋ ತಗೊಂಡಿದ್ರು ಲಾಸ್ಟ್ ಟೈಮು. ಸೊ ಇವಾಗ ಎಷ್ಟು ಅಂತಾರೆ ನೋಡೋಣ. ಸೊ ಅದಾದಮೇಲೆ ಆ ಒಂದು ಚೀಟಿ ಕೊಡ್ತಾರೆ ಕಾಟಾ ಕನ್ಫರ್ಮ್ ಆಗಿರೋದು. ಅದನ್ನು ತೊಗೊಂಡೋಗಿ ಚೆಕ್ ಪೋಸ್ಟಲ್ಲಿ ಕೊಟ್ಬಿಟ್ಟು ಸೀಲ್ ಹೊಡ್ಸ್ಕೊ ಬರ್ಬೇಕು. ಸುಮ್ಮನೆ ಹೊಡ್ಕೊಡಲ್ಲ ಅವರು. ಎಂಟ್ರಿ ಫೀಸು ಅಂತ ಹೇಳ್ಬಿಟ್ಟು ಫಿಫ್ಟಿ ರುಪೀಸ್ ಇಸ್ಕೊತಾರೆ. ಇದು ಸೀನ್ ಆಗುತ್ತೆ ಮುಂದೆಗೆ, ಬನ್ನಿ ನೋಡೋಣ. ಓ, ಇದು ಇನ್ನೂ ಟೋಲು, ಟೋಲ್ ಹತ್ರ ಬಂದಿದ್ದೀವಿ. ಈ ಟೋಲ್ ದಾಟಿ ಮುಂದೆ ಹೋಗ್ಬೇಕು ಬಾರ್ಡ್ರಿಗೆ. ಓ, ವೆಯ್ಟ್ ಕೂಡ ನೋಡಿ, ವೇಬಿಡ್ಸ್ ಎಲ್ ಸಿ ವಿ ತೆಗ್ಯಪ್ಪ. ಎಷ್ಟು? ಏ ಮುನ್ನೂರು ಅಂತ ತೋರಿಸ್ತು. ಇದಾದ್ಮೇಲೆ ಸಿಗುತ್ತೆ ನೋಡಿ ಬಾರ್ಡ್ರ್. ಕಾಟನು ಬಾರ್ಡ್ರ್ ಎರಡು ಒಂದೊಂದೇ ಕಡೆ ಇದೆ ಹತ್ತತ್ರನೇ. Here we coming to Solapur border near.
ಮರೆಯಲಾಗದ ಒಂದು ಬಂಕ್ ಇದೆ ಇಲ್ಲಿ ಮುಂದ್ಗಡೆ. ಸೊ ಪೊಲೀಸವರು ಅಡ್ಡ ಹಾಕೊಂಡ್ಬಿಟ್ಟಿದ್ರು. ಫೋನ್ ಪೇ ಇರಲಿಲ್ಲ, ಗೂಗಲ್ ಪೇ ಇರಲಿಲ್ಲ. ಅಂದರೆ ಅವ್ರ ಹತ್ರ ಅವ್ರು ಫೋನ್ ಪೇ ಗೂಗಲ್ ಪೇ ಮಾಡಿಸ್ಕೊಂತ ಇರಲಿಲ್ಲ. ಆ ಟೈಮಲ್ಲಿ ಪಾಪ ಬಂಕ್ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿ ಅವನ ಹತ್ರ ಅಮೌಂಟ್ ಇಸ್ಕೊಂಡು ಅವನಿಗೆ ಫೋನ್ ಪೇ ಮಾಡಿ ಕ್ಯಾಶ್ ಇಸ್ಕೊಂಡು ಹೋಗಿ ಪೊಲೀಸವ್ರು ಕೊಟ್ಟು ಅಲ್ಲಿಂದ ಬಂದಿದ್ದಿದ್ದು ಒನ್ ಟೈಮಲ್ಲಿ. ಸೊ ಆ ಬಂಕು ಕೂಡ ಎಚ್ ಪಿ ಪೆಟ್ರೋಲ್ ಬಂಕೇನೆ. ಮುಂದೆ ರೈಟ್ ಸೈಡಲ್ಲಿ ಸಿಗುತ್ತದು. ಆ ಬಂಕ್ ಆದ್ಮೇಲೆ ನೆಕ್ಸ್ಟು ಚೆಕ್ ಪೋಸ್ಟು. ಏನು ಬಾರ್ಡ್ರ್ ಹತ್ತ ಹತ್ರಕ್ಕೆ ಬರ್ತಾ ಇದ್ದಂಗೆನೆ ಮಳೆಯ ಆರ್ಭಟ ಕೂಡ ಹೆಚ್ಚಾಗಿದೆ. ಮೊದಲೇ ಭಯ ಇದೆ ನನಗೆ, ಅದರಲ್ಲಿ ಮಳೆ ಬೇರೆ ಇವಾಗ ಎಕ್ಸ್ಟ್ರಾ. ಏಂಕೆ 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 ವೈ ಹೌಸ್ ಹೋಲ್ಡ್ ಐಟಮ್ ಇರೋದ್ರಿಂದ ತಲೆನೋವೇನಿಲ್ಲ. ಬಟ್ Container ಹೆಂಗ್ ಪಾಸ್ ಮಾಡೋದು ಗುರು? ಓಪನ್ ಗಾಡಿನ ಹೋಗಿ ಕಾಟ ಮೇಲೆ ಹೊಡಿತಾ ಇದ್ದು, ಫೈಲ್ ಇಸ್ಕೊಂತ ಇದ್ರು, ಕಾಟ ಮೇಲೆ ಹೊಡಿತಾ ಇದ್ದು, ಆಮೇಲೆ ಒಂದು ಏನೋ ವೇ ಬಿಲ್ ಸ್ಲಿಪ್ ಕೊಡೋರು, ಅದ್ರ ಮೇಲೆ ಸೀಲ್ ಹೊಡ್ಸ್ಕೊಂಡ್ ಬರ್ಬೇಕಾಯ್ತು. ಇಸ್ಕೊಂಡು ಫೈಲು ಕೊಡ್ತಿದ್ರು ವಾಪಸ್ಸು. ಸೊ ಹಿಂಗಿತ್ತು. ಇವಾಗ್ಲೂ ಏನಾರು ಹಂಗೆ ಮಾಡ್ಬೇಕಾ ಅಂತ ಡೌಟ್. ನಲ್ವತ್ತು ಕಿಲೋಮೀಟ್ರು ಇಲ್ಲಿಂದ ನಲ್ವತ್ಮೂರು ಕಿಲೋಮೀಟ್ರು ನಂದು ಅನ್ಲೋಡಿಂಗ್ ಪಾಯಿಂಟ್ ಇರೋದು. ಕೇವಲ ಫಾರ್ಟಿ ತ್ರೀ ಕಿಲೋಮೀಟರು ಸೋಲಾಪುರ ಹೋಗಿ ಅಲ್ಲಿಂದ ಇವರು ಅನ್ಲೋಡ್ ಪಾಯಿಂಟ್ಗೂ ಹೊಂಟೋಗ್ಬಿಡ್ತೀವಿ ನಲ್ವತ್ಮೂರು ಕಿಲೋಮೀಟ್ರ್ ಹೋದ್ರೆ. ಬಟ್ ಇನ್ನೂ ಇಲ್ಲಿಂದ ಬಾರ್ಡ್ರು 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 ಆರು ಏಳು ಕಿಲೋಮೀಟ್ರ್ ಇರ್ಬೋದೇನೋ. Karnataka R T O border check post. So ಇಲ್ಲೇನು ಸಮಸ್ಯೆ ಇಲ್ಲ, ಆರಾಮಾಗಿ ಹೋಗ್ಬೋದು. ಇದಾದ್ಮೇಲೆ ಸಿಗೋದೇನೆ ಸೋಲಾಪುರ್. ನೋಡಿ, ಆರ್ ಟಿ ಓದವ್ರು ಅಲ್ಲಿ ಪಕ್ಕದಲ್ಲಿ ನಿಂತಿದ್ರು, ಏನು ಮಾತಾಡ್ಲಿಲ್ಲ ಏನಿಲ್ಲ. ಕರ್ನಾಟಕ ಗಾಡಿಗಳು ಕರ್ನಾಟಕ ಬಾರ್ಡ್ರಲ್ಲಿ ಏನು ಟೆನ್ಷನ್ ಇಲ್ಲ ಗುರು. ಮಹಾರಾಷ್ಟ್ರ ಗಾಡಿಗಳಿಗೂ ಮಹಾರಾಷ್ಟ್ರ ಬಾರ್ಡ್ರಲ್ಲಿ ಟೆನ್ಷನ್ ಇರಲ್ಲ. ಈ ಥರ ಇರ್ತವೆ, ಹುಷಾರಾಗಿ ನೋಡ್ಕೊ ಓಡಾಡ್ಬೇಕಷ್ಟೇ. ಎಲ್ಲಪ್ಪ ಬಾರ್ಡ್ರು ಎಲ್ಲಿದ್ಯಪ್ಪ? ತುಂಬ ದಿನ ಆಗಿದೆ ಗುರು ಇಲ್ಲೆಲ್ಲ ಬಂದು, ಅದಕ್ಕೆ ಸ್ವಲ್ಪ ಸ್ವಲ್ಪ ಅಲ್ಲ ಹೆವಿ ಕನ್ಫ್ಯೂಷನ್. ಇದೇನು ರೋಡ್ ಹಿಂಗಾಗೋಯ್ತು? ಛೇ, ಅವಾಗ ಹೇಳಿದ್ ನಾನು ಎಚ್ ಪಿ ಪೆಟ್ರೋಲ್ ಬಂಕ್ ಇದೇನೆ. ಸೊ ಈ ಬಂಕಲ್ಲೇ ಅವತ್ತು ಅಮೌಂಟ್ ಇಸ್ಕೊಂಡು ಕೊಟ್ಟಿದ್ದು. ಇದೇ ಚ ಇದೇ ಬಾಕ್ಸ್ ಏನಿಕ್ಕಿದ್ದಾರೆ ಇಲ್ಲೇ ಪೊಲೀಸವ್ರು ಹಿಡಿತಾ ಇದ್ದಿದ್ದು. ಒಂದು ಜೀಪ್ ಹಾಕೊಂಡು ಹೊಯ್ಸಳದವರು ಅವತ್ತು ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ರು. ಫಸ್ಟ್ ಟೈಮ್ ಗುರು ಅದು, ನನ್ಗೆ ಹೆವಿ ನರ್ವಸ್ಸು. ಏನು ಯಾರು ಸಿಕ್ಕಿದ್ರು ದುಡ್ಡು ಕೊಟ್ಬಿಡ್ತಿದ್ದೆ ಅವಾಗ. ಪೊಲೀಸವ್ರು ಯಾರು ಹಿಡಿದ್ರು ದುಡ್ಡು, ಪೊಲೀಸವ್ರು ಸುಮ್ಮನೆ ನೋಡ್ತಿದ್ರು ಸೈಡ್ಗೆ ಹಾಕಿದ್ರು ದುಡ್ಡು. ಅಯ್ಯೋ, ಸ್ಟಾರ್ಟಿಂಗಲ್ಲಿ ನನ್ನ ಜೀವನ ಹೊಸಿ ಕಷ್ಟ ಆಗಿಲ್ಲ, ತುಂಬಾ ಜನಕ್ಕೆ ತಿನ್ನಿಸ್ಬಿಟ್ಟಿದ್ದೀನಿ ಸ್ಟಾರ್ಟಿಂಗಲ್ಲಿ. ಸೊ ಈ ಹಳ್ಳ ಏನು ಬ್ರಿಡ್ಜ್ ಬರುತ್ತೆ, ಬ್ರಿಡ್ಜ್ ದಾಟ್ಕೊಂಡು ಮುಂದೆ ಹೋದ್ರೆ ಒಂದು ಊರು ಸಿಗುತ್ತೆ. ಅದೇ ಊರು ಮೇಯ್ನ್ ಹೈಲೈಟು. ಆ ಊರಿಂದ ರೈಟ್ಗೆ ಹೋದ್ರೆ ಒಂದು ಲೇಔಟ್ ಒಳಗಡೆಗೆ ಹೋಗುತ್ತೆ ರೋಡು, ಅಲ್ಲಿ ಬಿಡಲ್ಲ. ಸಾರಿ, ಲಾಸ್ಟ್ ಟೈಮ್ ಬಿಟ್ಟಿರ್ಲಿಲ್ಲ, ಬಿಡಲ್ಲ ಅಲ್ಲ, ಲಾಸ್ಟ್ ಟೈಮ್ ನಮ್ಮನ್ನ ಬಿಟ್ಟಿರ್ಲಿಲ್ಲ. ಅಲ್ಲಿಂದ ಲೆಫ್ಟ್ ತಗೊಂಡು ಯಾವುದೋ ಒಂದು ಹಳ್ಳಿ ಒಳಗಡೆ ಹೋಗಿದ್ದು, ಸೀದಾ ಸೋಲಾಪುರ ಹೈವೇಗೆ ಜಾಯ್ನ್ ಆಗಿತ್ತು ಅದು ರೋಡು. ಆಮೇಲೆ ಸಿಕ್ಸ್ ವೀಲ್ ಮಾತ್ರ ಹೋಗಕ್ಕೆ ಸಾಧ್ಯ ಅಲ್ಲಿ, ಅದು ಇಪ್ಪತ್ತಡಿ ಗಾಡಿನೇ. ಇಪ್ಪತ್ತೆರಡು ಅಡಿ ಗಾಡಿ ಹೋದ್ರೂ ಅಲ್ಲಿ ಕಟ್ಟಾಗೋದು ತುಂಬ ಕಷ್ಟ ಐತೆ. ದೊಡ್ಡ ಗಾಡಿಗಳು, ಚಿಕ್ಕ ಚಿಕ್ಕ ಗಾಡಿಗಳು ಮಾತ್ರ ಅಲ್ಲಿ ಹೋಗೋಕ್ಕಾಗೋದು. ಅಡಿ ಮಹಾರಾಷ್ಟ್ರ ಬಾರ್ಡರ್ ಬಂದೇ ಬಿಡ್ತು. ಸೊ ಬನ್ನಿ, ಯಾವ ಥರ ಇರುತ್ತೆ ಏನು ನೋಡೋಣ. ಆಲ್ಮೋಸ್ಟ್ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋ ಕ್ಲಿಪ್ಗಳು ಸಿಕ್ಕಲಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಆಲ್ಮೋಸ್ಟ್ ವಿಡಿಯೋ ಮಾಡೋಕ್ಕಂತೂ ಟ್ರೈ ಮಾಡ್ತೀನಿ. ಇಲ್ಲಿಂದ ಲೆಫ್ಟ್ ತಗೊಂಡೋಗಿ ಒಂದು ಊರು ಸಿಗುತ್ತೆ, ಊರಲ್ಲಿ ಲೆಫ್ಟ್ ತಗೊಂಡು ಹೋದ್ರೆ ಮಾಮೂಲಿ ನಾವು ಆ ಬಾರ್ಡ್ರ್ ಪಾಸ್ ಮಾಡಿ ಮುಂದೆ ಹೋಗ್ಬೋದು. ಇಲ್ಲಿ ರೈಟಲ್ಲಿ ಲೇಔಟ್ ಐತೆ. ಲಾಸ್ಟ್ ಟೈಮ್ ಗಲಾಟೆ ಎಲ್ಲ ಮಾಡಿಬಿಟ್ಟಿದ್ರು. ಸೊ ಈ ಬೈಕ್ ಪಾಯಿಂಟ್ ಅವರೇ ಹೇಳಿದ್ದು ನಮ್ಗೆ ಅಡ್ರೆಸ್ಸು. ಸೊ ಆ ಲೇಔಟಲ್ಲಿ ಲಾಸ್ಟ್ ಟೈಮ್ ಮಾವಿನಕಾಯಿ ತುಂಬ್ಕೊಂಡು ಹೋದಾಗೆಲ್ಲ ಭಯಂಕರ ಗಲಾಟೆ ಮಾಡಿದ ಅವನು. ಆರ್ ಟಿ ಒನ್ ಇಲ್ಲಿಗೆ ಕರಿತೀನಿ ಅಂತ ಹೇಳಿದ. ಬಾರ್ಡರ್ Container ಗಾಡಿಗಳು ಹೋಯ್ತಾವಲ್ಲ, ಅದ್ರಿಂದ ಏನಾರ ಹೋಗ್ಬಿಡ್ಲಾ ಗೊತ್ತಾಗುತ್ತೆ ಅವಾಗ. ಬಂದಿದ್ದೀವಿ ಬಂದಿದ್ದೀವಿ ಬಂದಿದ್ದೀವಿ. ಇನ್ನೊಂದು ಕಿಲೋಮೀಟ್ರ್ ಅಂತರದಲ್ಲಿದೆ ಬಾರ್ಡ್ರು. ಇಲ್ಲಿ ಇಕ್ಲಾ ರೈಟ್ ಸೈಡಲ್ಲಿ ನೋಡಿ, ಬರೀ ಕಾರು ಅವ್ಯಾವ ಗಾಡಿಗಳು, ಚಿಕ್ಕ ಚಿಕ್ಕ ಗಾಡಿಗಳು ಹೋಗಕ್ ಮಾತ್ರ ಬಿಟ್ಟಿದ್ದಾರೆ. ಟೂ ವೀಲರು ಕಾರು ಅಂತವು. ಅಲ್ಲಿ ಯಾರೋ ಶಿಷ್ಯನ್ ಬೇರೆ ಬಿಟ್ಟಿದಾರಪ್ಪ ನೋಡ್ಕೊಳಕ್.